ನಿಜವಾದ ಕರಿಮಣಿ ಮಾಲೀಕನಾಗಲು ಈ ಆರು ಅರ್ಹತೆಗಳಿರಬೇಕು. ಕರಿಮಣಿ ಮಾಲೀಕ ನಾನಲ್ಲ ಎಂಬುದು ಎಷ್ಟು ವೈರಲ್ ಆಗಿದೆ ಎಂದರೆ ಇದಕ್ಕೆ ರೀಲ್ಸ್ ಮಾಡದವರೇ ವಿರಳ ಅನ್ನಬಹುದು. ಸೆಲೆಬ್ರಿಟಿಗಳಿಂದ ಹಿಡಿದು ಸಾಮಾನ್ಯ ಜನರು ಈ ಕರಿಮಣಿ ಮಾಲೀಕ ಹಾಡನ್ನು ಗುನುಗುತ್ತಿದ್ದಾರೆ. ಕೆಲವರು ಇದನ್ನು ಕರಿಮಣಿ ಮಾಲೀಕ ನೀನಲ್ಲ ಎಂದರೆ ಇನ್ನು ಕೆಲವರು ಕರಿಮಣಿ ಮಾಲೀಕ ನೀನಲ್ಲ ಅಂತಿದ್ದಾರೆ. ಒಟ್ಟಿನಲ್ಲಿ ಈ ಹಾಡಿನ ಕ್ರೇಜ್ ಅಂತೂ ಸಖತ್ತಾಗಿದೆ. ಎರಡು ದಶಕ ಹಿಂದಿನ ಹಾಡು ಈಗಿನ ಕಾಲದವರಿಗೆ ಇಷ್ಟವಾಗಿದ್ದು ಇನ್ನೂ ವಿಶೇಷ. ಇದೀಗ ಈ ಹಾಡನ್ನು ಮತ್ತಷ್ಟು ಡೆವಲಪ್ ಮಾಡಿ ಕರಿಮಣಿ ಮಾಲೀಕ ರಾವುಲ್ಲ ಎಂದು ಹಾಡುತ್ತಿದ್ದಾರೆ. ಇದನ್ನು ಕೇಳುವಾಗ ತಮಾಷೆ ಅನಿಸುವುದು, ಆದರೆ ನಿಜವಾದ ಕರಿಮಣಿ ಮಾಲೀಕ ಯಾರು ಎಂಬುದು ತುಂಬಾ ಜವಾಬ್ದಾರಿಯುತ ಸ್ಥಾನ. ಯಾರು ಆ ಸ್ಥಾನವನ್ನು ತುಂಬುತ್ತಾರೋ ಅವರು ಮಾತ್ರ ಕರಿಮಣಿ ಮಾಲೀಕನಾಗಲು ಸಾಧ್ಯ. ಆದ್ದರಿಂದ ಕರಿಮಣಿ ಮಾಲೀಕನಿಗೆ ಕೆಲ ಯೋಗ್ಯತೆಗಳಿರಬೇಕು. ಹಾಗಾದರೆ ಕರಿಮಣಿ ಮಾಲೀಕನಾಗಲು ಅವನಲ್ಲಿರುವ ಯೋಗ್ಯತೆಗಳೇನು ಎಂಬುದು ಕೂಡ ಸಾಮಾಜಿಕ ತಾಣದಲ್ಲಿ ವೈರಲ್ ಆಗುತ್ತಿದೆ. ಒಂದು. ಭೋಗೇಶು ರಾಜ. ಕರಿಮಣಿ ಮಾಲೀಕನಾದವ ತನ್ನ ಪತ್ನಿಯನ್ನು ರಾಣಿತರ ನೋಡಿಕೊಳ್ಳಬೇಕು. ಅವಳಿಗೆ ಒಂದಿಷ್ಟು ಕಷ್ಟವಾಗದಂತೆ ನೋಡಿಕೊಳ್ಳಬೇಕು. ಕೆಲವರು ಪತ್ನಿಯನ್ನು ರಾಣಿ ತರ ನೋಡಿಕೊಳ್ಳುತ್ತೇನೆ ಎಂದು ಹೇಳಿ ಸೇವಕಿ ತರ ನೋಡಿಕೊಳ್ಳುತ್ತಾನೆ. ಅಂಥವನು ಕರಿಮಣಿ ಮಾಲೀಕನಾಗಲಾರ. ಎರಡು. ವಚನೇಶು ರಾಮ. ನುಡಿದ ವಚನ ಶ್ರೀರಾಮನಂತಿರಬೇಕು. ಪತ್ನಿಗೆ ಸುಳ್ಳು ಹೇಳಬಾರದು, ಮೋಸ ಮಾಡಬಾರದು, ಕೊಟ್ಟ ಮಾತನ್ನು ತಪ್ಪಬಾರದು, ತನ್ನ ಹೆಂಡತಿಗೆ ಸದಾ ರಕ್ಷೆಯನ್ನು ನೀಡಬೇಕು. ಶ್ರೀರಾಮ ಸೀತೆಗಾಗಿ ಮಾಡಿದ ಹೋರಾಟ ರಾಮಾಯಣವಾಗುವುದು. ಪತಿಯಾದವ ತನ್ನ ಪತ್ನಿಯನ್ನು ಎಂಥದ್ದೇ ಪರಿಸ್ಥಿತಿ ಇರಲಿ ಅಲ್ಲಿಂದ ಪಾರು ಮಾಡಬೇಕು, ಅವಳನ್ನು ಖುಷಿಯಾಗಿಡಬೇಕು, ಅವಳಿಗೆ ವಂಚನೆ ಮಾಡಬಾರದು. ಮೂರು. ಚತುರಸ್ಯ ಕೃಷ್ಣ. ತುಂಬಾ ಬುದ್ಧಿವಂತನಾಗಿರಬೇಕು. ಶ್ರೀಕೃಷ್ಣನಂತೆ ತನ್ನ ಕುಟುಂಬವನ್ನು ಕಾಪಾಡಲು ಉಪಾಯ ಬಲ್ಲವನು ಆಗಿರಬೇಕು. ತನ್ನ ಕುಟುಂಬಕ್ಕೆ ಯಾವುದೇ ವಿಪತ್ತು ಬರದಂತೆ ತಡೆದು ಕುಟುಂಬವನ್ನು ರಕ್ಷಿಸುವವನು ಆಗಬೇಕು. ನ್ಯಾಯದ ಪರ ಇರುವವನು ಆಗಿರಬೇಕು. ಸತ್ಯಧರ್ಮವನ್ನು ಗೌರವಿಸಬೇಕು. ಇಂಥ ಪುರುಷ ಪಡೆದವಳು ಅದೃಷ್ಟವಂತೆ. ನಾಲ್ಕು. ಧೈರ್ಯೇಶು ಕರ್ಣ. ಕರ್ಣ ತನ್ನವರನ್ನು ಎಂದಿಗೂ ಬಿಟ್ಟುಕೊಟ್ಟಿಲ್ಲ. ಅದರಂತೆ ಪತಿಯು ತನ್ನ ನಂಬಿ ಬಂದವಳನ್ನು ಎಂದಿಗೂ ಬಿಟ್ಟುಕೊಡಬಾರದು. ದುರ್ಯೋಧನಿಗೆ ಕರ್ಣ ಸ್ನೇಹಕ್ಕಾಗಿ ತನ್ನ ಸಹೋದರರ ವಿರುದ್ಧ ನಿಲ್ಲುತ್ತಾನೆ. ಅದರಂತೆ ಪತ್ನಿಗೆ ಆಪತ್ತು ಬಂದರೆ ಅವನು ತನ್ನವರ ಎದುರು ನಿಲ್ಲಲು ಕೂಡ ಹಿಂದೆ ಮುಂದೆ ನೋಡಬಾರದು. ಅವಳ ರಕ್ಷಣೆಗೆ ಸದಾ ಸಿದ್ಧನಿರಬೇಕು. ಐದು. ರೂಪೇಶ್ ಇಂದ್ರ. ರೂಪದಲ್ಲಿ ಆತ ಇಂದ್ರನಂತಿರಬೇಕು. ವ್ಯಕ್ತಿ ತನ್ನ ಅಂದಕ್ಕಿಂತ ತನ್ನ ಗುಣದಿಂದ ತುಂಬಾ ಸುಂದರನಾಗಿ ಕಾಣುತ್ತಾನೆ. ಆದ್ದರಿಂದ ಇಲ್ಲಿ ರೂಪ ಅನ್ನುವುದು ಬಾಹ್ಯ ರೂಪವಲ್ಲ, ಅದು ಆಂತರಿಕ ಸೌಂದರ್ಯ ಆಗಿರಬೇಕು. ಅಂತ ಗುಣವನ್ನೇ ಪತ್ನಿ ಮೆಚ್ಚಿಕೊಳ್ಳುವುದು. ಆರು. ಕಾಮೇಶು ಮದನ. ಮನ್ಮಥನಂತೆ ಇರಬೇಕು ಗಂಡನಾದವ. ಅವಳಿಗೆ ದೈಹಿಕ ಸುಖ ನೀಡಬೇಕು. ತನ್ನ ರಸಮಯ ಮಾತುಗಳಿಂದ ಮಾನಸಿಕ ಹಾಗೂ ದೈಹಿಕ ಸಂತೃಪ್ತಿ ನೀಡಬೇಕು. ಸುಖ ಸಂಸಾರಕ್ಕೆ ಲೈಂಗಿಕ ತೃಪ್ತಿ ಅಡಿಪಾಯ. ಆದ್ದರಿಂದಲೇ ಅವನು ಕಾಮೇಶ ಮದನನಾಗಿರಬೇಕು ಎಂದು ಹೇಳಲಾಗಿದೆ. ಷಡ್ಧರ್ಮಯುಕ್ತ ಮನಧರ್ಮ ರಮಣ. ಈ ಆರು ಗುಣಗಳನ್ನು ಹೊಂದಿರುವವನೇ ನಿಜವಾದ ಕರಿಮಣಿ ಮಾಲೀಕ.
ಈ ಗುಣಗಳು ಇದ್ದರೆ ಕರಿಮಣಿ ಮಾಲೀಕ ನೀನಲ್ಲ ಅಂತ ಹಾಡಿ. ಧನ್ಯವಾದಗಳು. ಉತ್ತಮ ಮಾಹಿತಿಗಾಗಿ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.